ಕುಂದಾನಗರಿ ಬೆಳಗಾವಿಯಲ್ಲಿ ವರುಣನ ಅಬ್ಬರ ಇದೆ. ಸವದತ್ತಿ ಯಲ್ಲಮ್ಮಗೆ ವರುಣನ ಜಲದಿಗ್ಬಂಧನ ಆಗಿದೆ. ಯಲ್ಲಮ್ಮನ ದೇಗುಲ ಸಂಪೂರ್ಣ ಜಲಾವೃತವಾಗಿದ್ದು ಮಳೆಗೆ ಬೈಕ್ ಕೊಚ್ಚಿ ಹೋಗಿದೆ, ಪೀಠೋಪಕರಣಗಳು ಕೊಚ್ಚಿ ಹೋಗಿವೆ. ಸವದತ್ತಿ ಉಗರಗೋಳ ಮಧ್ಯೆ ರಸ್ತೆಯಲ್ಲಿ ಹಳ್ಳ ಹುಕ್ಕಿ ಉಕ್ಕಿ ಹರಿತಾ ಇದೆ. ಕೊಚ್ಚಿ ಹೋಗ್ತಾ ಇದ್ದ ಬೈಕ್ ಅನ್ನ ಸ್ಥಳೀಯರು ಹಿಡ್ಕೊಂಡಿದ್ದಾರೆ. ಸವದತ್ತಿ ಉಗರಗೋಳ ನಡುವೆ ರಸ್ತೆಯಲ್ಲಿ ಹಳ್ಳ ಉಕ್ಕಿ ಹರಿತಾ ಇದೆ.
ಬೈಕ್ ಬಿದ್ದೆ.
ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ.
ಬೈಕ್ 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 ಚಿಕ್ಕ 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 ಬೈಕ್ ಬೈಕ್.
ದೇವಸ್ಥಾನದ ಹತ್ರ ನೀರಿನ ರಭಸ ನೀವು ನೋಡ್ತಾ ಇದ್ದೀರಿ.
ಬೈಕ್ ಹೋದಿಲ್ಲ, ಬೈಕ್ ಬಿದ್ದೆ. ಬೈಕ್ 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 ಚಿಕ್ಕ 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 ಬೈಕ್.
ಯಾವುದೋ ನದಿಯಲ್ಲ ಇದು, ರಸ್ತೆಯಲ್ಲಿ ಹರಿತಾ ಇರೋ ನೀರು.
ಗೊಣನೂರ ರಾಮದುರ್ಗ ತಾಲೂಕದಾಗ ನೋಡ್ರಿ, ಇದ ಒಂದ ಕೊಳ್ಳರಿ ಇದ.
ಎಣ್ಣೆ ಹೊಂಡ ಫಾಲ್ಸ್ ಉಕ್ಕಿ ಹರಿತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ರಸ್ತೆಯೆಲ್ಲ ನೀರೋ ನೀರು.
ಬೈಕ್ ಹೋದಿಲ್ಲ, ಬೈಕ್ ಬಿದ್ದೆ. ಬೈಕ್ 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 ಚಿಕ್ಕ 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 ಬೈಕ್ ಬೈಕ್.
ದೇವಸ್ಥಾನ ಸಂಪೂರ್ಣ ನೀರಿನಲ್ಲಿ ಮುಳುಗಿರೋದನ್ನ ನೀವು ನೋಡ್ತಾ ಇದ್ದೀರಾ.
ಬೈಕ್ ಹೋದಿಲ್ಲ, ಬೈಕ್ ಬಿದ್ದೆ. ಬೈಕ್ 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 ಚಿಕ್ಕ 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 ಬೈಕ್.
ದೇವಸ್ಥಾನಕ್ಕೆ ಜಲ ದಿಗ್ಬಂಧನ, ಓಡಾಡೋದಕ್ಕೆ ಸಾಧ್ಯನೇ ಇಲ್ಲ.
ಇಲ್ಲಿ ಬರ್ತಾಳ ಬೈಕ್.
ಮೊಣಕಾಲುದ್ದ ನೀರು ನಿಂತಿರೋದನ್ನ ನೀವು ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ ರಸ್ತೆಯಲ್ಲಿ ಪ್ರವಾಹದ ರೀತಿ ನೀರು ಹರ್ಕೊಂಡು ಹೋಗ್ತಾ ಇದೆ.
ಈ ಪಟ್ಟಿ ಆಗೈತ್ ನೋಡ್ರಿ ಮಳಿ.
ಎಣ್ಣೆ ಹೊಂಡ ಫಾಲ್ಸ್ ಉಕ್ಕಿ ಹರಿತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ.
ಗೊಣನೂರ ರಾಮದುರ್ಗ ತಾಲೂಕದಾಗ ನೋಡ್ರಿ ಇದ ಒಂದ.
ಮತ್ತೊಂದು ಕಡೆ ಸವದತ್ತಿ ದೇವಸ್ಥಾನದ ಸುತ್ತ ನೀರು ನಿಂತಿರೋದು, ಪ್ರಾಂಗಣದಲ್ಲಿ ನೀರು ನಿಂತಿರೋದನ್ನ ನೀವು ನೋಡ್ತಾ ಇದ್ದೀರಾ. ರಸ್ತೆಯಲ್ಲಿ ಓಡಾಡೋದಕ್ಕಂತೂ ಸಾಧ್ಯನೇ ಇಲ್ಲ. ಬೈಕ್ಗಳನ್ನ ಕೊಚ್ಕೊಂಡು ಹೋಗ್ತಾ ಇದೆ. ಪಟ್ಟಣದಲ್ಲೂ ಕೂಡ ಸುತ್ತಮುತ್ತ ಯಾವ ರೀತಿ ನೀರು ಹರ್ಕೊಂಡು ಹೋಗ್ತಾ ಇದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಇದು ಯಾವುದೋ ಫಾಲ್ಸ್ ಅಲ್ಲ, ನದಿ ಅಲ್ಲ, ರಸ್ತೆ. ರಸ್ತೆಯ ಮೇಲೆ ನೀರಿನ ಅಬ್ಬರ ನೀವು ನೋಡ್ತಾ ಇದ್ದೀರಾ, ನೀರಿನ ರಭಸ ನೀವು ನೋಡ್ತಾ ಇದ್ದೀರಿ. ಜೊತೆಗೆ ದೇವಸ್ಥಾನದ ಸುತ್ತ ನೀರು ನಿಂತಿದೆ. ಸವದತ್ತಿ ಯಲ್ಲಮ್ಮ ದೇಗುಲದಲ್ಲಿ ನೀರಿನ ಜಲ ದಿಗ್ಬಂಧನ ನೀವು ನೋಡ್ತಾ ಇದ್ದೀರಾ. ಜಲ ದಿಗ್ಬಂಧನ ಸುತ್ತಲೂ ನೀರಿದೆ, ಓಡಾಡೋದಕ್ಕೆ ಜಾಗ ಇಲ್ಲ. ಮತ್ತೊಂದು ಕಡೆ ದೇವಸ್ಥಾನದ ಸುತ್ತಮುತ್ತಲ ಭಾಗದಲ್ಲಿ ರಸ್ತೆ ಮೇಲೆ ನೀರು ಹರಿತಾ ಇರೋ ರಭಸ ನೀವು ನೋಡ್ತಾ ಇದ್ದೀರಾ.
ಬೈಕ್ ಹೋದಿಲ್ಲ, ಬೈಕ್ ಬಿದ್ದೆ.
ಟೂ ವೀಲರ್ ಯಾವ ರೀತಿ ಕೊಚ್ಕೊಂಡು ಹೋಗ್ತಾ ಇದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ.
ಬೈಕ್ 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 ಚಿಕ್ಕ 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 ಬೈಕ್ ಇಲ್ಲಿ ಬರ್ತಾಳ ಬೈಕ್.
ಮಧ್ಯದಲ್ಲಿ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ, ಮಧ್ಯದಲ್ಲಿ ಸಿಲುಕಿರೋ ವ್ಯಕ್ತಿನ ನೀವು ನೋಡ್ತಾ ಇದ್ದೀರಾ. ಹೊರಗೆ ಬರೋದಕ್ಕೆ ಸದ್ಯಕ್ಕಂತೂ ಸಾಧ್ಯವೇ ಇಲ್ಲ. ಪ್ರವಾಹದ ರೀತಿ ನೀರು ಉಕ್ಕಿ ಹರಿತಾ ಇರೋದನ್ನ ನೀವು ನೋಡ್ತಾ ಇದ್ದೀರಿ. ಆ ಮಧ್ಯದಲ್ಲೇ ಒಬ್ಬ ವ್ಯಕ್ತಿ ಸಿಲುಕೊಂಡಿರೋದನ್ನ ನೀವು ನೋಡ್ತಾ ಇದ್ದೀರಿ.
ರಸ್ತೆ ಪಟ್ಟಣದ ತುಂಬೆಲ್ಲ ನೀರೋ ನೀರು. ಅದರ ಮಧ್ಯದಲ್ಲಿ ವ್ಯಕ್ತಿಯೊಬ್ಬ ಸಿಲುಕೊಂಡಿದ್ದಾರೆ, ರಕ್ಷಣೆಗಾಗಿ ಕಾಯ್ತಾ ಇದ್ದಾರೆ. ನೀರು ಯಾವ ರೀತಿ ರಭಸವಾಗಿ ಹರಿತಾ ಇದೆ ನೀವು ನೋಡ್ತಾ ಇದ್ದೀರಿ. ಪ್ರವಾಹದ ರೀತಿ ನೀರು ನುಗ್ಗು ಬರ್ತಾ ಇದೆ, ಅದರ ಮಧ್ಯದಲ್ಲಿ ವ್ಯಕ್ತಿಯೊಬ್ಬ ಸಿಲುಕೊಂಡಿದ್ದಾರೆ. ಮತ್ತೊಂದು ಕಡೆ ರಸ್ತೆಯಲ್ಲಿ ಯಾವ ರೀತಿ ನೀರು ಹರ್ಕೊಂಡು ಹೋಗ್ತಾ ಇದೆ ನೋಡ್ತಾ ಇದ್ದೀರಾ. ಟೂ ವೀಲರ್ ಕೊಚ್ಕೊಂಡು ಹೋಗ್ತಾ ಇದೆ, ಅಲ್ಲಿ ಸುತ್ತಮುತ್ತ ಇದ್ದ ವಸ್ತುಗಳನ್ನ ಕೊಚ್ಕೊಂಡು ಹೋಗ್ತಾ ಇದೆ ನೀರು. ಇನ್ನು ಬೆಳಗಾವಿಯಲ್ಲಿ ಭಾರಿ ಮಳೆಗೆ ಗುಡ್ಡ ಕುಸಿದಿದೆ. ರಾಯದುರ್ ರಾಮದುರ್ಗದ ಕಿಲ್ಲಾ ತೋರಗಲ್ ಬಳಿ ಗುಡ್ಡ ಕುಸಿದಿದೆ. ರಾಮದುರ್ಗ ಭಾಗದಲ್ಲಿ ಎರಡರಿಂದ ಮೂರು ಗಂಟೆಗಳಿಂದ ಭಾರಿ ಮಳೆ ಆಗ್ತಾ ಇದೆ. ರಾಮದುರ್ಗ ಸೇರಿ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ. ರಸ್ತೆಯಲ್ಲೇ ಬೃಹತ್ ಕಲ್ಲು ಬಂಡೆಗಳು ಉರುಳು ಬಿದ್ದಿವೆ. ರಾಮದುರ್ಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಎರಡು ಮೂರು ಗಂಟೆಗಳಿಂದ ನಿರಂತರವಾಗಿ ಮಳೆ ಆಗ್ತಾ ಇದೆ. ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ. ರಸ್ತೆಯ ತುಂಬೆಲ್ಲ ನೀರು ಹರಿತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಉಕ್ಕಿ ಹರಿತಾ ಇದೆ, ನಿರಂತರ ಮಳೆ ಆಗ್ತಾ ಇದೆ, ಭಾರಿ ಮಳೆ. ಕಿಲ್ಲಾ ತೋರ್ಗಲ್ ಭಾಗದಲ್ಲಿ ಯಾವ ರೀತಿ ಮಳೆ ಆಗ್ತಾ ಇದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ ಸವದತ್ತಿ ಯಲ್ಲಮ್ಮ ದೇವಸ್ಥಾನದ ಸುತ್ತಮುತ್ತ ಯಾವ ರೀತಿ ಪರಿಸ್ಥಿತಿ ಇದೆ ಅನ್ನೋದನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ಬೆಳಗಾವಿಯಲ್ಲಿ ಭಾರಿ ಮಳೆ ಆಗ್ತಾ ಇದೆ, ಎರಡು ಮೂರು ಗಂಟೆಯಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ. ನಿರಂತರ ಮಳೆಯ ನಡುವೆ ಗುಡ್ಡ ಕೂಡ ಕುಸಿದಿದೆ. ಕಿಲ್ಲಾ ತೋರಗಲ್ ಭಾಗದಲ್ಲಿ ಗುಡ್ಡ ಕುಸಿತಾ ಇರೋದನ್ನ ನೀವು ನೋಡ್ತಾ ಇದ್ದೀರಿ. ಮತ್ತೊಂದು ಕಡೆ ನೀವು ಸವದತ್ತಿನ ನೋಡ್ತಾ ಇದ್ದೀರಾ. ಸವದತ್ತಿ ಯಲ್ಲಮ್ಮ ಜಾತ್ರೆ ಬಹಳ ಪ್ರಸಿದ್ಧ. ಆ ಭಾಗದಲ್ಲಿ ರಸ್ತೆಗಳಲ್ಲಿ ಯಾವ ರೀತಿ ಪ್ರವಾಹದ ನೀರು ನುಗ್ಗುತ್ತಾ ಇದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಮೂರೂ ಭಾಗಗಳ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಒಂದು ಬೆಳಗಾವಿಯ ತೋರ್ಗಲ್ನಲ್ಲಿ ಗುಡ್ಡ ಕುಸಿದಿರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ ವಾಹನಗಳು ಕೊಚ್ಚಿ ಹೋಗ್ತಾ ಇರೋ ದೃಶ್ಯ, ಇನ್ನೊಂದು ಕಡೆ ವ್ಯಕ್ತಿ ಮಧ್ಯದಲ್ಲಿ ಸಿಲುಕೊಂಡಿದ್ದಾರೆ, ನೀರಿನ ಮಧ್ಯದಲ್ಲಿ ಸಿಲುಕೊಂಡಿದ್ದಾರೆ. ಈ ಪ್ರವಾಹ ಕಮ್ಮಿ ಆಗದ ಹೊರತು ಸದ್ಯಕ್ಕೆ ರೆಸ್ಕ್ಯೂ ಕಷ್ಟ. ರೆಸ್ಕ್ಯೂ ಟೀಮ್ ಬರಬೇಕು, ಅವರನ್ನ ರೆಸ್ಕ್ಯೂ ಮಾಡ್ಬೇಕು. ಯಾಕಂದ್ರೆ ಯಾರು ಹಗ್ಗ ಹಗ್ಗದ ಮೂಲಕನೋ ಮತ್ತೊಂದ್ರ ಮೂಲಕನೋ ದಾಟಿಸುವಷ್ಟು ಪರಿಸ್ಥಿತಿ ಅಲ್ಲಿಲ್ಲ.
ಇನ್ನು ವಿಜಯಪುರದಲ್ಲಿ ಸುರಿದ ಮಳೆಗೆ ಜನ ಹೈರಾಣಾಗಿ ಹೋಗಿದ್ದಾರೆ. ಏಕಾಏಕಿ ಮಳೆಗೆ ಕಂಗಾಲಾಗಿದ್ದಾರೆ ಜನ. ಗೋಳಗುಮ್ಮಟ ರಸ್ತೆಯಲ್ಲಿ ಮನೆಗಳಿಗೆ ನೀರು ನುಗ್ಗಿದೆ. ಪಾತ್ರೆ ಬಳಸಿ ನೀರು ಹೊರಹಾಕೋದಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ ಜನ. ಮನೆಯಲ್ಲಿಟ್ಟಿದ್ದ ದವಸ ಧಾನ್ಯ, ಬೇರೆ ಎಲ್ಲ ವಸ್ತುಗಳು ನೀರು ಪಾಲಾಗಿ ಹೋಗಿವೆ. ಮಲಗೋಕ್ಕೂ ಕೂಡ ಅಲ್ಲಿ ಜಾಗ ಇಲ್ಲ ಅಂತ ಮಹಿಳೆ ಕಣ್ಣೀರು ಹಾಕಿದ್ದಾರೆ. ಇನ್ನು ಅರ್ಧಕ್ಕೆ ಡ್ರೈನೇಜ್ ಕಾಮಗಾರಿಯೂ ನಿಂತು ಅವಾಂತರ ಸೃಷ್ಟಿಯಾಗಿದೆ. ಮನೆಯ ಒಳಗೆ ಒಳಗಡೆ ಎಲ್ಲ ನೀರು, ಕೊಳಚೆ ನೀರು ಎಲ್ಲ ಸೇರಿ ಮನೆ ಒಳಗೆ ನುಗ್ಗಿರೋದನ್ನ ನೀವು ನೋಡ್ತಾ ಇದ್ದೀರಾ. ಪಾತ್ರೆ ಪಗಡ ಎಲ್ಲವೂ ಆ ನೀರಲ್ಲಿ ಮುಳುಗ್ ಹೋಗಿದೆ. ಎಲೆಕ್ಟ್ರಾನಿಕ್ ಐಟಮ್ಸ್ ಮುಳುಗ್ ಹೋಗುತ್ತವೆ. ಮಲಗೋದಕ್ಕೂ ಇಲ್ಲಿ ಜಾಗ ಇಲ್ಲ ಅಂತ ಮಹಿಳೆ ಕಣ್ಣೀರು ಹಾಕ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಿ. ರಸ್ತೆಯಲ್ಲಿ ಅದೇ ಮಳೆಯ ನಡುವೆ ವಾಹನ ಸವಾರರು ಸಂಚರಿಸಬೇಕಾದ ಅನಿವಾರ್ಯತೆ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.